ಪೂರ್ವ ಮುಂಗಾರು ಮಳೆಯಿಂದಾಗಿ ಸಾಕಷ್ಟು ರೈತರ ಬದುಕು ಇವತ್ತು ಬಹಳ ಸ್ಥಿತ್ತಾಜನಿಕ ಪರಿಸ್ಥಿತಿಗೆ ಬಂದು ತಲುಪಿದೆ ಜನತಾದಳ ಪಕ್ಷದ ನಾಯಕರುಗಳು ನಾವೆಲ್ಲರೂ ಕೂಡಿ ನಿನ್ನೆಯ ದಿನ ಕಲಬುರಗಿ ಜಿಲ್ಲೆಗೆ ಭೇಟಿಯನ್ನು ಕೊಟ್ಟಿದ್ದೆವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ಇರ್ಬೋದು ಅಫಜಲ್ಪುರ ಇರ್ಬೋದು ಈ ಭಾಗದ ರೈತರ ಸಂಕಷ್ಟವನ್ನು ಹತ್ತಿರದಿಂದ ಹೋಗಿ ಅವರ ಹೊಲ ಗದ್ದೆಗಳಲ್ಲಿ ನಿಂತು ಅದನ್ನು ಆಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಒಟ್ಟಾರೆಯಾಗಿ ಈ ಬಾರಿ ಅತಿವೃಷ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ಕೃಷಿಯನ್ನು ಬೆಳೀತಕ್ಕಂಥ ರೈತಾಪಿ ವರ್ಗಕ್ಕೆ ಏನೊಂದು ದೊಡ್ಡ ಸಮಸ್ಯೆ ಉಂಟಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ರೈತರು ಹೇಳ್ತಕ್ಕಂಥದ್ದಿಷ್ಟೇ ಕಳೆದ ಬಿದರ್ ಇರ್ಬೋದು ಕಲಬುರಗಿ ಎರಡೂ ಕಡೆ ರೈತರು ಒಂದೇ ಮಾತು ಹೇಳ್ತಾರೆ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಲಕ್ಷದ ಐದು ಸಾವಿರ ಹೆಕ್ಟರ್ ಜಮೀನು ಪ್ರದೇಶ ಅಷ್ಟು ಸಂಪೂರ್ಣವಾಗಿ ಇವತ್ತು ಲಾಸ್ ಆಗಿದೆ ನಾಶ ಆಗಿದೆ ಬೆಳೆ ಬಿದರ್ಗೆ ಬಂದಾಗ ನೀವು ಹತ್ತತ್ರ ಎಪ್ಪತ್ತೊಂಬತ್ತು ಸಾವಿರ ಎಂಬತ್ತು ಸಾವಿರ ಹೆಕ್ಟರ್ ಜಮೀನು ಪ್ರದೇಶ ಸಂಪೂರ್ಣವಾಗಿ ಬೆಳೆ ಏನು ಬೆಳೀತಕ್ಕಂಥದ್ದಿಕ್ಕೆ ರೈತರು ಈ ಬಾರಿ ಬಿತ್ತರೆ ಬೀಜವನ್ನು ಬಿತ್ತಿದ್ರು ಆದರೆ ಸಂಪೂರ್ಣವಾಗಿ ಇವತ್ತು ನೀವೇ ನೋಡಿದ್ದೀರಿ ಇಳಿದು ತೋರಿಸಿದ್ದೇವೆ ನೋಡಿದ್ದೇವೆ ನಾವು ಕೂಡ ಇವತ್ತು ಉತ್ತಿರ್ಬೋದು ಹೆಸರು ತೊಗರಿ ವಿಶೇಷವಾಗಿ ತೊಗರಿ ಹತ್ತಿ ಇರ್ಬೋದು ಆಮೇಲೆ ಸೋಯಾ ಬೀನ್ ಇರ್ಬೋದು ಈ ರೀತಿ ಇವೆಲ್ಲವೂ ಕೂಡ ಏನು ಪ್ರತಿ ವರ್ಷ ರೈತರು ಬೆಳೀತಾರೆ ಆದರೆ ಈ ವರ್ಷ ಬಹಳ ಗಂಭೀರವಾದಂತ ಒಂದು ಸ್ಥಿತಿಗೆ ಇವತ್ತು ರೈತರು ತಲುಪಿದ್ದಾರೆ ರೈತರನ್ನ ಇವತ್ತು ಗಮನಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಎಕರೆಗೆ ಕನಿಷ್ಠ ಪಕ್ಷ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡುವ ಮೂಲಕ ಒಂದು ವಿಶೇಷ ಪ್ಯಾಕೇಜ್ನ ರೈತಾಪಿ ವರ್ಗಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ಇಡಬೇಕು ಅಂತಕ್ಕಂಥದ್ದು ರೈತರ ಪರವಾಗಿ ಇವತ್ತು ಪಕ್ಷದ ವತಿಯಿಂದ ನಾವೆಲ್ಲರೂ ಆಗ್ರಹಿಸ್ತೀವಿ ಒತ್ತಾಯಿಸ್ತೀವಿ ತಂದೆಯವರು ಲೋಕಸಭಾ ಕ್ಷೇತ್ರದ ಸಂಸದರಿದ್ದಾರೆ ನಾನು ಬೆಂಗಳೂರಿನಲ್ಲಿ ಕೂತು ಪತ್ರಿಕಾಗೋಷ್ಠಿ ನಡೆಸಿದಾಗ ಕಳೆದ ವಾರನೇ ನಾನು ಇಲ್ಲಿ ಬರ್ತೇನೆ ಅಂತಕ್ಕಂಥದ್ದು ಕೂಡ ದಿನಾಂಕ ಘೋಷಣೆ ಮಾಡಿದ್ದೆ ಅದು ನಮ್ಮ ನಾಯಕರಿಗೆಲ್ಲರಿಗೂ ಗೊತ್ತಿದೆ ಆದರೆ ತಂದೆಯವರು ಡೆಲ್ಲಿ ಇದ್ದಂಥ ಕಾರಣ ನಾ ಯಾರಾದರೂ ಒಬ್ಬರು ಅಲ್ಲಿ ಪ್ರತಿನಿಧಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ ಕಾರಣ ಜಿಲ್ಲೆಯ ಜನತೆ ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಒಂದು ಲೀಡನ್ನು ಕೊಟ್ಟು ಗೆಲ್ಲಿಸಿರ್ತಕ್ಕಂಥ ಜಿಲ್ಲೆ ಜನ ನಮಗೂ ಒಂದಷ್ಟು ಜವಾಬ್ದಾರಿಗಳಿದೆ ಹಾಗಾಗಿ ಆ ಘಟನೆಯ ಸ್ಥಳಕ್ಕೆ ನಾವು ಭೇಟಿ ಕೊಡ್ತಕ್ಕಂಥ ಅಗತ್ಯತೆ ಕೊಟ್ಟಿದ್ದೇವೆ ಅದು ಮುಗೀತಾ ಇದ್ದಂಗೆ ಒಂದು ವಾರದ ಏನು ಸುದ್ದಿ ಮತ್ತವರ್ದು ಎಲ್ಲ ನಿಂತ ಬಳಿಕ ಇಮ್ಮಿಡಿಯೇಟ್ ಆಗಿ ಬಂದಿದ್ದೇನೆ ಸೋಮವಾರ ದಿನ ನಿನ್ನೆ ದಿನ ಕಲಬುರಗಿಗೆ ಬಂದಿದ್ದೇನೆ ಇವತ್ತು ಮಂಗಳವಾರ ಇದ್ದಾರೆ ಸಾವಿರ ಕೋಟಿ ನಮ್ಮ ನಷ್ಟ ನೋಡಿ ಇವತ್ತು ಯಾವ್ದಾವುದೋ ಕಾರಣಗಳು ಕೊಟ್ಟು ನೋಳ್ತಕ್ಕಂಥದ್ದು ಬೇಡ ಇದು ರೈತರ ವಿಚಾರ ಇಲ್ಲಿ ಯಾರು ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ ರಾಜಕೀಯ ಪಕ್ಷಗಳು ವೇದಿಕೆಗಳಲ್ಲಿ ನಿಂತು ದೊಡ್ಡ ದೊಡ್ಡ ರೈತರು ಈ ದೇಶದ ಬೆನ್ನೆಲುಬು ಇದೆಲ್ಲ ಚರ್ಚೆ ಮಾಡ್ತಕ್ಕ ಯಾವ ರೈತರು ಹೊಟ್ಟೆ ತುಂಬೋದಿಲ್ಲ ಅಂತಿಮವಾಗಿ ಇವತ್ತು ನಾವು ಜನತಾ ದಳ ಪಕ್ಷ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ ಯಾವ ರೀತಿ ಉಳಿಸಿಕೊಂಡಿದ್ದೀವಿ ಅಂತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದಲ್ಲ ನಿನ್ನೆ ದಿನ ಕಲಬುರಗಿ ಜೇವರ್ಗಿ ಬಿದರ್ನ ನಮ್ಮ ರೈತರು ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ರಾಷ್ಟ್ರೀಕೃತ ಬ್ಯಾಂಕು ಮತ್ತೆ ಸಹಕಾರಿ ಸಂಘದ ಬ್ಯಾಂಕ್ಗಳ ಸಂಪೂರ್ಣ ಸಾಲ ಮನ್ನಾ ಮಾಡಿದ್ದಾರೆ ಅದೇ ರೀತಿ ಮತ್ತೆ ಈ ರಾಜ್ಯ ಸರ್ಕಾರವು ನಮ್ಮ ಸಾಲವನ್ನು ಮನ್ನಾ ಮಾಡಬೇಕು ಕಷ್ಟದಲ್ಲಿದ್ದೇವೆ ಅಂತ ಹೇಳ್ತಾರೆ ಈಗ ಒಂದು ಕಡೆ ನಿಮಗೆ ಗೊತ್ತಿದೆ ರಾಜ್ಯ ಸರ್ಕಾರ ರೈತರ ವಿಚಾರದಲ್ಲಿ ಗೊಬ್ಬರ ಕೊಡ್ತಕ್ಕಂಥ ವಿಚಾರದಲ್ಲಿ ಯಾವ ರೈ ಯಾವ ರೀತಿಯಾದಂಥ ಒಂದು ವೈಫಲ್ಯತೆ ತೋರಿಸಿದೆ ಇವತ್ತು ಅಂತಿಮವಾಗಿ ಇನ್ನೂರ ಅರವತ್ತು ರೂಪಾಯಿ ಚೀಲದ ಬೆಲೆ ಗೊಬ್ಬರಕ್ಕೆ ಗೊಬ್ಬರಕ್ಕೆ ಇನ್ನೂರ ಅರವತ್ತು ರೂಪಾಯಿ ಚೀಲದ ಬೆಲೆ ಗೊಬ್ಬರ ಸಿಕ್ಕದೆ ಹೋದಾಗ ಗೊಬ್ಬರ ಬೇಕೇ ಬೇಕಲ್ಲ ಏನು ಮಾಡಿದ್ದಾರೆ ಬ್ಲ್ಯಾಕ್ ಮಾರ್ಕೆಟ್ಗೆ ಹೋಗಿದ್ದಾರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ನಾನೂರು ರೂಪಾಯಿ ಒಂದು ಚೀಲದ ಬೆಲೆ ಕೊಟ್ಟು ತೊಗೊಂಡ್ಬಂದಿದ್ದಾರೆ ಇದ್ರ ಹೊಣೆಗಾರಿಕೆ ತೊಗೊಂಡ್ಬೇಕಾಗಿರೋರು ಯಾರು ಬರ್ಬೇಕಾಗಿರೋ ಸರ್ಕಾರ ರಾಜ್ಯ ಕೃಷಿ ಮಂತ್ರಿಗಳು ನೀವೊಂದು ಪ್ರಶ್ನೆ ಕೇಳಿದ್ರಿ ನನಗೆ ಈ ಪ್ರಶ್ನೆ ದಯವಿಟ್ಟು ನೀವು ರಾಜ್ಯ ಕೃಷಿ ಮಂತ್ರಿ ಕೇಳ್ಬೇಕು ಬಂದ್ರೆ ಬರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಬೀದರ್ ಜಿಲ್ಲೆ ಕಲಬುರಗಿ ಜಿಲ್ಲೆ ಈ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು ಬಹುಶಃ ಕೃಷಿ ರಾಜ್ಯದ ಮಂತ್ರಿಗಳು ಗೊತ್ತಿದೆ ನನಗೆ ಗೊತ್ತಿಲ್ಲ ಅದು ಬಹುಶಃ ತಾವುಗಳಲ್ಲಿ ನೆನ್ಸಬೇಕಾಗ್ತದೆ ಅವ್ರಿಗೆ ಇಲ್ಲಿವರೆಗೂ ಎಲ್ಲೂ ಭೇಟಿ ಕೊಟ್ಟಿಲ್ಲ ಬಗ್ಗೆ ಒಂದು ಈಗ ನಿನ್ನೆಯ ದಿನ ಎ ಪಿ ಎಂ ಸಿ ಯಾರ್ಡ್ ನಲ್ಲಿ ರೈತರ ಜೊತೆ ಸಂವಾದ ಮಾಡಿದಾಗ ರೈತರು ಹೇಳದಂತದ್ದು ಇವತ್ತೇನು ಕೆಲವೊಂದಷ್ಟು ಜಾಯಿಂಟ್ ಸರ್ವೆಗಳಾಗಬೇಕಾಗಿದೆ ಒಂದ್ ಕಡೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೊಂದ್ ಕಡೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡು ಸೇರಿ ಅಗ್ರಿಕಲ್ಚರ್ ಸರ್ವೆ ಮಾಡಿ ವೈಜ್ಞಾನಿಕವಾದಂತ ಒಂದು ರಿಪೋರ್ಟ್ ನ ತಯಾರಿ ಮಾಡ್ಕೊಡ್ಬೇಕಾಗ್ತದೆ ಆದರೆ ರೈತರು ಹೇಳ್ತಾರೆ ನಮ್ಮ ಹೊಲ ಗದ್ದೆಗಳ ಬಂದೇ ಇಲ್ಲ ಬಹುತೇಕರು ಹೊಲ ಗದ್ದೆಗಳ ಬಂದೇ ಇಲ್ಲ ಇವ್ರಿಗೆ ಬೇಕಾದಂತ ಇವರು ರಿಪೋರ್ಟ್ ನ ತಯಾರಿ ಮಾಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲ ಕೈ ಬಿಟ್ಟಿದ್ದಾರೆ ಅಂತ ಇದರ ಹೊಣೆಗಾರಿಕೆ ತಗೋಬೇಕಾಗಿರೋರು ಯಾರು ರಾಜ್ಯ ಸರ್ಕಾರ ಬಿತ್ತನೆ ಮಾಡೋದು ಬಿತ್ತನೆ ಮಾಡೋದು ಈಗ ಬರೀ ವಿಜಿಟಿಂಗ್ ಆಯ್ತು ಅಥವಾ ಸರ್ಕಾರ ಏನಾದ್ರು ಕೊಡ್ತಾರೆ ಆಯ್ತು ಅದಕ್ಕೆ ನೀವು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕು ಗಟ್ಟಿ ಧ್ವನಿಯಾಗಿ ನಾವು ನಮ್ಮ ಕೆಲಸ ನಾವು ಒಂದು ಪ್ರಾದೇಶಿಕ ಪಕ್ಷವಾಗಿ ರೈತರ ಪರವಾದಂತ ಪಕ್ಷವಾಗಿ ನಾವು ಪ್ರಶ್ನೆ ಮಾಡ್ತೀವಿ ಇನ್ನ ಪ್ರೆಸ್ ಮೀಟ್ ಅಲ್ಲಿ ಮಾಡ್ತೀನಿ ಬಾರದು ಬನ್ನಿ